ಜೈ ಜ್ಞಾನೇಶ್ವರಿ. ನಮ್ಮ ದೈವಜ್ಞ ಬ್ರಾಹ್ಮಣ ಸಮಾಜದ ನಮ್ಮ ಪೂರ್ವಜರು ಗೋವಾವನ್ನ ಯಾಕೆ ಬಿಟ್ರು, ಅಲ್ಲಿ ಅವರು ಅನುಭವಿಸಿದ ಕಷ್ಟಗಳೇನು ಅನ್ನುವ ಪ್ರಶ್ನೆ ನಮಗೆ ಸಹಜವಾಗೇ ಬರುತ್ತೆ. ನಮ್ಮ ಪೂರ್ವಜರು ಅನುಭವಿಸಿದ ಕಷ್ಟಗಳಿಗೆ ಸಾಕ್ಷಿ ಗೋವಾದಲ್ಲಿರುವ ಈ ಹಾತ್ ಕತ್ರೋ ಕಂಬೋ. ಹಾತ್ ಕತ್ರೋ ಕಂಬೋ ಅಂದ್ರೆ ಕೈ ಕತ್ತರಿಸುವ ಕಂಬ ಅಂತ ಹೇಳಿ ಅರ್ಥ. ಒಂದು ಅಂದಾಜಿನ ಪ್ರಕಾರ ಸುಮಾರು 80,000ಕ್ಕಿಂತ ಅಧಿಕ ಹಿಂದೂಗಳನ್ನ ಈ ಕಂಬಕ್ಕೆ ಕಟ್ಟಿಹಾಕಿ ಅವರ ಕೈಗಳನ್ನ ಕತ್ತರಿಸಲಾಗಿದೆ ಅಂತ ಹೇಳಿ ಹೇಳ್ತಾರೆ. ಅದರಲ್ಲಿ 50%ರಷ್ಟು ಅದರಲ್ಲಿ ಕೊಂಕಣಿ ಬ್ರಾಹ್ಮಣರು ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ದೈವಜ್ಞ ಬ್ರಾಹ್ಮಣ ಮತ್ತು ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜದವರು. ಈ ಕಂಬವನ್ನ ನಾವು ಕದಂಬ ಬೈಪಾಸ್ ಓಲ್ಡ್ ಗೋವಾದಲ್ಲಿ ಈಗಲೂ ನೋಡಬಹುದು. ಒಂದು ವೇಳೆ ಅವರೆಲ್ಲ ಬೇರೆ ಧರ್ಮಕ್ಕೆ ಮತಾಂತರರಾಗಿ ಸುಖ ಜೀವನ ನಡೆಸಬಹುದಿತ್ತು. ಆದ್ರೆ ಅವರು ಹಾಗೆ ಮಾಡ್ಲಿಲ್ಲ. ಅವರು ತಮ್ಮ ಧರ್ಮವನ್ನ ಪ್ರೀತಿಸಿದ್ರು. ನಮ್ಮ ಮುಂದಿನ ಪೀಳಿಗೆಯವರು ನಮ್ಮದೇ ಹಿಂದೂ ಧರ್ಮದಲ್ಲಿಯೇ ಬದುಕಬೇಕು ಅಂತ ಆಸೆ ಪಟ್ರು. ಹಾಗಾಗಿ ತಮ್ಮ ಎಲ್ಲಾ ಸಿರಿ ಸಂಪತ್ತನ್ನ ಬಿಟ್ಟು ಅವರು ಬೇರೆ ಬೇರೆ ಕಡೆಗೆ ವಲಸೆ ಹೋದ್ರು. ಆದರೆ ಅವರಿಗೆ ಒಂದು ಆಸೆ ಇತ್ತು. ತಮಗೆ ಇವತ್ತು ನೆಲೆಸ್ಲಿಕ್ಕೆ ಮನೆ ಇಲ್ಲದೆ ಇರ್ಬೋದು, ತಮಗೆ ಒಂದು ಹೊತ್ತಿನ ಊಟ ಇಲ್ಲದೆ ಇರ್ಬೋದು, ಆದ್ರೆ ನಮ್ಮ ಮುಂದಿನ ಪೀಳಿಗೆಯವರು ಒಗ್ಗಟ್ಟಾಗಿ ಸುಂದರವಾಗಿ ಬದುಕ್ತಾರೆ ಅನ್ನುವ ಕನಸು, ಆಸೆ ಅವರಿಗಿತ್ತು. ನಮ್ಮ ಪೂರ್ವಜರ ಆಶಯದಂತೆ ನಮ್ಮ Divajnya Bhramahan samaja ಮತ್ತೆ ಒಂದಾಗಬೇಕು. ಕಾರಣ, ಅಂದು ನಿರ್ಗತಿಕರಾಗಿ ಓಡಿ ಬಂದವರಲ್ಲಿ ಕೆಲವರು ಇನ್ನೂ ಬಡತನದಲ್ಲೇ ಬದುಕ್ತಾ ಇದ್ದಾರೆ, ಕಷ್ಟದಲ್ಲೇ ಬದುಕ್ತಾ ಇದ್ದಾರೆ. ನಮಗೆ ಸರ್ವಶ್ರೇಷ್ಠ ಗುರುಗಳ ಮಾರ್ಗದರ್ಶನ ಸಿಗ್ತಾ ಇದೆ. ಶ್ರೀ ಗುರುಗಳ ಮಾರ್ಗದರ್ಶನದಲ್ಲಿ ನಾವೆಲ್ಲ ಮತ್ತೆ ಒಂದಾಗಿ ನಮ್ಮ ಸಮಾಜದ ಏಳಿಗೆಗಾಗಿ ಶ್ರಮಿಸಬೇಕಾಗಿದೆ. ನಮ್ಮ ಸಮಾಜದಲ್ಲಿರುವ ಬಡವರ ಏಳಿಗೆಗಾಗಿ ಶ್ರಮಿಸಬೇಕಾಗಿದೆ. ಗೋವಾದಲ್ಲಿ ಇರಬೇಕಾದ್ರೆ ನಮ್ಮ ಪೂರ್ವಜರು ಅತ್ಯಂತ ಶ್ರೀಮಂತ, ಸಮೃದ್ಧ, ಸುಸಂಸ್ಕೃತ ಸಮಾಜದವರು ಆಗಿದ್ರು ಅಂತ ಹೇಳಿ ದಾಖಲೆಗಳು ನಮಗೆ ಹೇಳ್ತದೆ. ಹಾಗೇನೆ ಈಗ ನಮ್ಮ ಸಮಾಜ ಒಂದಾಗಿ ನಾವು ಕೂಡ ನಮ್ಮ ಪೂರ್ವಜರ ಹಾಗೆ ಸುಸಂಸ್ಕೃತ, ಶ್ರೀಮಂತ, ಸಮೃದ್ಧ ಸಮಾಜ ಆದಾಗ ಮಾತ್ರ ನಮ್ಮ ಪೂರ್ವಜರ ತ್ಯಾಗ ಬಲಿದಾನಕ್ಕೆ ನಾವು ನ್ಯಾಯ ಒದಗಿಸ್ಲಿಕ್ಕೆ ಸಾಧ್ಯ ಇದೆ. ಮತ್ತೆ ನಾವೆಲ್ಲ ಒಂದಾಗಿ ನಮ್ಮ ಹಿರಿಯರ ಆಶಯವನ್ನ ನೆರವೇರಿಸೋಣ ಅಂತ ಹೇಳ್ತಾ ಮತ್ತೆ ಭೇಟಿಯಾಗೋಣ. ಜೈ ಜ್ಞಾನೇಶ್ವರಿ.